ಹೆಣ್ಣು ಮಕ್ಕಳು ಮುಟ್ಟಾದಂಥ ಸಂದರ್ಭದಲ್ಲಿ ಅವ್ರಿಗೆ ಒಂದಿನದ ರಜಾ ಬೇಕು ಅಂತ ಹೇಳಿ ನಮ್ಮ ಅಖಿಲ ಕರ್ನಾಟಕ ಮಹಿಳೆ ನೌಕರರ ಸಂಘ ಅದರ ರಾಜ್ಯಾಧ್ಯಕ್ಷರಾಗಿರುವಂಥ ರೋಶಿನಿ ಗೌಡ ಸರ್ಕಾರದ ಮುಂದೆ ಮನವಿ ಇಟ್ಟಿದ್ರು. ಹಾಗೆ ನಮ್ಮ ಮಹಿಳಾ ಮತ್ತು ಮಕ್ಕಳ ಆಯೋಗದ ಅಧ್ಯಕ್ಷರಾಗಿರುವಂಥ ನಾಗಲಕ್ಷ್ಮಿ ಚೌಧರಿಯವರು ಸಹ ಸೋದರಿ ಆಗಾಗ ಸರ್ಕಾರದ ಮುಂದೆ ಇಂಥದ್ದೊಂದು ಮನವಿಯನ್ನು ಅವರು ಇಟ್ಟಿದ್ರು. ಬಹುಶಃ ಅವರಿಬ್ಬರ ಹೋರಾಟ ಇಡೀ ಕರ್ನಾಟಕದ ಹೆಣ್ಣು ಮಕ್ಕಳಿಗೆ ಒಂದು ದಿನದ ನೌಕರಿಯನ್ನು ಮಾಡುವಂಥ, ಸರ್ಕಾರಿ ನೌಕರಿಯನ್ನು ಮಾಡುವಂಥ ಹೆಣ್ಣು ಮಕ್ಕಳಿಗೆ ರಜಾ ಘೋಷಣೆ ಮಾಡಿದ್ದಕ್ಕೋಸ್ಕರ ಅದರ ಮುಖ್ಯ ಹೋರಾಟದಲ್ಲಿ ಮುಖ್ಯಮಂತ್ರಿಗಳ ಮನಸ್ಸನ್ನು ಗೆಲ್ಲುವ ಹಂತದಲ್ಲಿ ಅವರಿಬ್ಬರು ಭಾಗಿಯಾಗಿದ್ದರು. ಹಾಗಾಗಿ ಅವರಿಬ್ಬರನ್ನ ನಾನು ವಿಶೇಷವಾಗಿ ಈ ಸಂದರ್ಭಕ್ಕೆ ಅಭಿನಂದಿಸ್ತೀನಿ.